ಜೈಲಿನ ಎಡಿಜಿಪಿಯಾಗಿ ದಯಾನಂದ್ ನೇಮಕದ ಬಳಿಕ ಕಟ್ಟುನಿಟ್ಟಿನ ನಿಯಮ ಜಾರಿ ಮಾಡಲಾಗಿದೆ ಎಂದೇ ಹೇಳಲಾಗ್ತಿತ್ತು. ಆದ್ರೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳು ರಾಜಾರೋಷವಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಂಡಿದ್ದಾರೆ. ಸರ್ಜಾಪುರ ಠಾಣೆಯ notorious rowdy sheeter Srinivas alias Gubbachi ಸೀನನ birthday party ಜೋರಾಗಿಯೇ ನಡೆದಿದೆ. ಸಹ ಕೈದಿಗಳು ಸೇಬಿನ ಹಾರ ಹಾಕಿದ್ದು rowdy sheeter Seena cake cut ಮಾಡಿದ್ದಾನೆ. ಈ ಕುರಿತು ವಿಚಾರಣೆ ನಡೆಸಿ ವರದಿ ನೀಡುವಂತೆ ದಕ್ಷಿಣ ವಲಯ ಕಾರಾಗೃಹ ಡಿಐಜಿ ಕೆಸಿ ದಿವ್ಯಾಶ್ರೀಗೆ ಕಾರಾಗೃಹ ಮತ್ತು ಸುಧಾರಣಾ ಸೇವಾ ಇಲಾಖೆಯ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಬಿ ದಯಾನಂದ್ ಸೂಚಿಸಿದ್ದಾರೆ. ಹಳೆ ವೈಷಮ್ಯ ಹಿನ್ನೆಲೆ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಮಾಜಿ ರೌಡಿ ವೆಂಕಟೇಶ್ನನ್ನ ಗುಬ್ಬಚ್ಚಿ ಸೀನಾ ಹಾಗೂ ಆತನ ಸಹಚರರು ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿ ಹತ್ಯೆಗೈದಿದ್ರು. ಈ ಸಂಬಂಧ ಸರ್ಜಾಪುರ ಠಾಣೆ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ಜೈಲಿಗಟ್ಟಿದ್ರು. ನಟ ದರ್ಶನ್ಗೆ ರಾಜ್ಯಾತೀತ ನೀಡಿದ್ದು ಬಹಿರಂಗವಾಗ್ತಿದ್ದಂತೆ ಸುಪ್ರೀಂ ಕೋರ್ಟ್ ಗರಂ ಆಗಿತ್ತು. ತಪ್ಪು ಮರುಕಳಿಸಿದ್ರೆ ಜೈಲಾಧಿಕಾರಿಯನ್ನೇ ಸಸ್ಪೆಂಡ್ ಮಾಡಬೇಕಾಗುತ್ತದೆ ಅಂತ ವಾರ್ನ್ ಕೂಡ ಮಾಡಿತ್ತು. ಆದ್ರೀಗ ಮತ್ತೊಬ್ಬ ಕೊಲೆ ಆರೋಪಿಗೆ ಜೈಲಲ್ಲಿ ರಾಜ್ಯಾತೀತ ಸಿಗ್ತಿದೆ. ತನ್ನ ಪಟಲಂ ಜೊತೆ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾನೆ. ಈ ವಿಡಿಯೋವನ್ನು ಇನ್ಸ್ಟಾಗ್ರಾಂನಲ್ಲಿ ಸಾಗರ್ ಹೆಸರಿನ ಖಾತೆಯಿಂದ ಶೇರ್ ಆಗಿವೆ. ಇನ್ನು darshan ವಿಚಾರದಲ್ಲಿರುವ ಸ್ಟ್ರಿಕ್ಟ್ ರೂಲ್ಸ್ ಬೇರೆ ಆರೋಪಿಗಳಿಗೆ ಅನ್ವಯಿಸಲ್ವಾ ಅಂತ ದಚ್ಚು ಫ್ಯಾನ್ಸ್ ಪ್ರಶ್ನೆ ಮಾಡ್ತಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.